Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಳೆ ವ್ಲಾಗಲ್ಲೇ ನಾನು ಹೇಳಿದ್ದೆ ದೀಪಾವಳಿ ಹಬ್ಬಕ್ಕೆ ಕೆಲವೊಂದು shopping ಮಾಡೋದಿದೆ ಅಂತೇಳಿ. ಸೊ ಒಂದು ಭರ್ಜರಿ shopping ಮಾಡೋದಕ್ಕೆ ನಾವು dmart ಗೆ ಹೋದ್ವಿ. ಅಲ್ಲಿಂದ ಬೇರೆ ಬೇರೆ ಪ್ಲ್ಯಾನ್ ಎಲ್ಲ ಆಯಿತು. ಸೊ ಏನೇನೆಲ್ಲ ಪರ್ಚೇಸ್ ಮಾಡಿದ್ವಿ ಅದನ್ನೆಲ್ಲ ನಾನು ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ, ಆಯಿತಾ? ಫಸ್ಟು ಬ್ಯಾಕ್ ಗೇಟ್ಗೆ ಹೋದ್ವಿ. ಸಮ್ಟೈಮ್ಸ್ ಅಲ್ಲಿ ಗೇಟ್ ಓಪನ್ ಇರುತ್ತೆ, ಸಮ್ಟೈಮ್ಸ್ ಇರೋದಿಲ್ಲ. ಅದಾದಮೇಲೆ ಅಲ್ಲಿ ಗೇಟ್ ಓಪನ್ ಇರಲಿಲ್ಲ. ಮತ್ತೆ ಎಲ್ಲ ತೊಗೊಂಡಿದ್ದೆಲ್ಲ ನಾವು ತೊಗೊಂಡು ನಡ್ಕೊಂಡು ಹೋಗ್ಬೇಕು ದೂರ. ಹಾಗಾಗಿ ಫ್ರಂಟ್ ಗೇಟ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಫ್ರಂಟಿಗೆ ಹೋದ್ವಿ. ಅಲ್ಲಿ ಹೋದರೆ ಫುಲ್ಲು ರಶ್ ಅಂದರೆ ರಶ್ಶು. ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ ಹೇಳಬೇಕು ಅಂತ ಹೇಳಿದ್ರೆ. ಸೊ ಹಾಗಾಗಿ ವಿಡಿಯೋ ಮಾಡ್ಕೊಳ್ಳಿಲ್ಲ ಅಲ್ಲೇನು ನಾನು.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀರಿ. ಸೊ dmart ಗೆ ಹೋಗಿದ್ವಿ. dmart ಗೆ ಹೋದಾಗಲೇ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದೆ. ಬಟ್ ಎಷ್ಟು ಜನ ಇದ್ರು ಅಂತ ಹೇಳಿದ್ರೆ ಕಾಲಿಡೋಕ್ಕೂ ಕೂಡ ಜಾಗ ಇರಲಿಲ್ಲ. ನಾನು ಅಂದ್ಕೊಂಡೆ ರೇಷನ್ ಕಡೆ ಮಾತ್ರ ಇರ್ತಾರೆ, ಬೇರೆ ಕಡೆ ಎಲ್ಲೂ ಇರೋದಿಲ್ಲ ಜನ ಅಂತ ಅಂದ್ಕೊಂಡು ಹೋಗಿದ್ದು. ಹೆಂಗಿದ್ರು ರೀ, ಎಲ್ಲ ಕಡೆ ಯಾವ ಸೆಕ್ಷನ್ಗೆ ಹೋದ್ರೂ ಹಂಗೆ ಮುತ್ತಿಗೆ ಥರ ಹಾಕ್ಬಿಟ್ಟಿದ್ದಾರೆ. ನಮಗೆ ಅದು ಸೆಲೆಕ್ಟ್ ಮಾಡ್ಕೊಳ್ಳೋಕ್ಕೂ ಚಾನ್ಸ್ ಇಲ್ಲ, ನೋಡೋಕ್ಕೂ ಆಗ್ತಾ ಇಲ್ಲ, ಆ ಥರ ಆಯಿತು. ಆಮೇಲೆ ಒಂದಷ್ಟು ನಾನು ಇಲ್ಲಿಂದ ಒಂದಷ್ಟು ಐಟಮ್ ತಲೆಯಲ್ಲಿ ಇಟ್ಕೊಂಡು ಹೋಗಿದ್ದೆ. ನನ್ನ ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ ನಾನು, ಒಂದಷ್ಟು ಐಟಮ್ ತೊಗೊಳ್ಳೋ ಪ್ಲ್ಯಾನ್ ಇದೆ, ತೊಗೊಳ್ತೀನಿ ಅಂತ ಹೇಳ್ಬಿಟ್ಟು. ಅದಾದಮೇಲೆ ರೀ ಒಬ್ರು ಯಾರೋ ಕಮೆಂಟ್ ಕೂಡ ಹಾಕಿದ್ರು, ಅದನ್ನ ಆಮೇಲೆ ಮಾತಾಡ್ತೀನಿ ಆಯಿತಾ. ಸೊ ಅದು ಹೋಗಿ ಒಂದಷ್ಟು ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆ ವ್ಲಾಗಲ್ಲಿ ಕೂಡ ಶೇರ್ ಮಾಡೋಣ ಅಂತೇಳಿ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ ಇವಾಗ. ಮತ್ತೆ ಇನ್ನು ಅದಾದ್ಮೇಲೆ ಬೇರೆ ಬೇರೆ ಎಲ್ಲ ಕಡೆ ಹೋಗಿದ್ವಿ. ಅಲ್ಲೆಲ್ಲ ನಾನು ವ್ಲಾಗೇ ಮಾಡ್ಕೊಳ್ಳಿಲ್ಲ, ಯಾಕೆಂದರೆ ಬೇಗ ಬೇಗ ಮನೆಗೆ ಬರ್ಬೇಕಂತೇಳಿ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು. ಬಟ್ ಆದರೂ ಕೂಡ ಲೇಟೇ ಆಯಿತು. ನಾವು ಮನೆಗೆ ಬರೋಷ್ಟ್ರಲ್ಲಿ ನೈನ್ ತರ್ಟಿ ಆಗೋಯ್ತು. ಏನೇನೆಲ್ಲ ತೊಗೊಂಡು ಬಂದಿದ್ದೀನಿ ಅಂತ ಶೇರ್ ಮಾಡ್ತೀನಿ. ಈ ದೀಪಾವಳಿ ಹಬ್ಬಕ್ಕೆ ನಾವು ಏನೇನೆಲ್ಲ ಪರ್ಚೇಸ್ ಮಾಡಿದ್ದೀವಿ ನಮ್ಮ ಮನೆಗೋಸ್ಕರ, ನಮ್ಮ ಎಸ್ಪೆಷಲಿ ಕಿಚನ್ಗೋಸ್ಕರ. ಅದಾದಮೇಲೆ ನನ್ನ ಮಗಂಗೂ ಕೂಡ ಒಂದಿಷ್ಟು ಸರ್ಪ್ರೈಸ್ ತೊಗೊಂಡು ಬಂದಿದ್ದೀನಿ. ಅವನಿಗೂ ಕೂಡ ಖುಷಿ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಆಯಿತಾ. ಅದಾದಮೇಲೆ ಹೇಳ್ದೆ ನಾನು, ಯಾರೋ ಒಬ್ರು ಕಮೆಂಟ್ ಹಾಕಿದ್ರು ಲಾಸ್ಟ್ ವ್ಲಾಗಲ್ಲಿ ಅಂತಾರೆ, ಹಾಂ ಅದೇ dmart ಗೆ ಹೋಗಿದ್ವಲ್ಲ ದೀಪಾವಳಿ ಹಬ್ಬದ ಇದಕ್ಕೆ ಅಂತ ಒಬ್ರು ಯಾರೋ ಕಮೆಂಟ್ ಹಾಕಿದ್ರು. ಬಟ್ ಆ ಕಮೆಂಟೇ ನನಗೆ ಅರ್ಥ ಆಗಿಲ್ಲ ಹೇಳಬೇಕು ಅಂತ ಹೇಳಿದ್ರೆ. ಏನು ನಾನು ಅದ್ರಲ್ಲಿ ಏನು ಹೇಳಿದ್ದೀನಿ, ಅವ್ರು ಯಾಕೆ ಆ ಥರ ಕಮೆಂಟ್, ಅವ್ರು ಏನು ಹಾಕಿದ್ರು ಕಮೆಂಟ್ ಅಂತಂದರೆ, ಇನ್ನೇನು ಹೇಳಿರ್ತೀರಾ ಬಟ್ಟೆ ಕೊಡಿಸಿ ಅಂತ ಹೇಳಿರ್ತೀರಾ, ಒಟ್ಟಿಗೆ ವಿಡಿಯೋ ಮಾಡ್ಬೋದಾಗಿತ್ತಲ್ಲ ಅಂತ ಹಾಕಿದ್ರು. ನಾನು ತಿಳ್ಕೊಂಡಿರೋ ಪ್ರಕಾರ ಏನಂದರೆ, ಈಗ ದೀಪಾವಳಿ ಹಬ್ಬಕ್ಕೆ ನೆಕ್ಸ್ಟು ಬಟ್ಟೆ ಕೊಡಿಸಿ ಅಂತ ನಾನು ನಿಮ್ಮನ್ನ ಕೇಳ್ತೀನಿ ಅಂತ ಒಂದು ಇರ್ಬೋದು ಥಾಟ್ ಅಂತ ನಾನು ಅಂದ್ಕೊಂಡೆ. ಅದನ್ನು ಕೇಳ್ತೀನಿ, ಅದನ್ನು ತಗೊಂಡು ಒಟ್ಟಿಗೆ ಅದೇ ಈ ವಿಡಿಯೋದಲ್ಲೇ ಶೇರ್ ಮಾಡ್ಬೋದಿತ್ತು ಅಂತ ಹೇಳಿರ್ಬೋದೇನೋ, ಆ ಥರನೇ ಅಂದ್ಕೊಂಡು ನೀವು ಕಮೆಂಟ್ ಹಾಕಿದ್ರೆ ನನಗೆ ಮತ್ತೆ ಕಮೆಂಟ್ ಮಾಡಿ ಅಂತ ಅದೇ ಥರ ಅಂತ. ಸೊ ನಿಜ ಹೇಳಬೇಕು ಅಂತಂದರೆ ನನ್ನ ತಲೆನಲ್ಲಿ ಬಟ್ಟೆ ತೊಗೊಳ್ಬೇಕು ಅಂತ ಯಾವುದೇ ಪ್ಲ್ಯಾನ್ ಇರಲಿಲ್ಲ. ಬಟ್ಟೆ ಕೊಡಿಸಿ ಅಂತಲೂ ನಾನು ಅವ್ರನ್ನ ಕೇಳಿರಲಿಲ್ಲ. ಸೊ ಇವು ಅವ್ರ ಕಮೆಂಟ್ ಹಾಕಿದ್ಮೇಲೆ ಯಾಕೆ ನಿಮಗೆ ಸುಮ್ಮನೆ ಪಾಪ ಬೇಜಾರು ಮಾಡಬೇಕು, ನೀವು ಕಮೆಂಟ್ ಹಾಕಿದ್ದೀರಲ್ವಾ, ಅದನ್ನು ನಿಜ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಬಟ್ಟೆ ಕೂಡ ತೆಗೆಸ್ಕೊಂಡು ಬಂದಿದ್ದೀನಿ. ನನ್ನ ಮಗ ಅವನಿಗೂ ಕೂಡ ಸ್ಪೆಷಲ್ ಇದೆ ಅಂದಿದ ತಕ್ಷಣ ಇದು ಓಡ್ ಬಂದ ಏನು ಅಂತೇಳಿ ನೋಡೋದಕ್ಕೆ. ಸೊ ತೋರಿಸ್ತೀನಿ ನೋಡಿ, ಕ್ಲಿಯರ್ ಮಾಡಿಬಿಡ್ತೀನಿ ಅಂತ. ನಾನು ನಾನು ತಿಳ್ಕೊಂಡಿರೋದು ಈ ಥರ. ನನ್ನ ಮಗನಿಗೆ ಸರ್ಪ್ರೈಸ್ ಅಂದಿದ ತಕ್ಷಣ ಆಲ್ರೆಡಿ ಬಂದು ಓಪನ್ ಮಾಡೋದಕ್ಕೆಲ್ಲ ನೋಡ್ತಾ ಇದ್ದೆ. ನನಗೆ ಏನಂದರೆ ಅವನ ಫೇಸ್ ಎಕ್ಸ್ಪ್ರೆಷನ್ ಹೇಗಿದೆ ಅದು ಕ್ಯಾಪ್ಚರ್ ಮಾಡ್ಕೊಳ್ಬೇಕಂತ ನನ್ನ ಇಷ್ಟ, ಬಟ್ ಅವನಿಗೆ ಅದು ಅವಸರ ತಡೆಯೋಕೆ ಆಗ್ತಾ ಇಲ್ಲ. ಸೊ ನಾನು ಆ ಥರ ತಿಳ್ಕೊಂಡಿದ್ದೀನಿ. ನೀವು ಹಾಕಿರೋ ಕಮೆಂಟಲ್ಲಿ ನಾನು ತಿಳ್ಕೊಂಡಿದ್ದು ಮೋಸ್ಟ್ಲಿ ನಾನು ಡ್ರೆಸ್ಸು ಅಥವಾ saree ಏನಾದ್ರು ಕೇಳಿರ್ತೀನಿ, ಅದನ್ನು ಕೂಡ ಅವ್ರು ಕೊಡಿಸಿದ್ರೆ ಒಟ್ಟಿಗೆ ಅದೇ ವಿಡಿಯೋದಲ್ಲೇ ನೀವು ಶೇರ್ ಮಾಡ್ಬೋದಿತ್ತಲ್ವಾ ಅನ್ನೋ ಥರ ನೀವು ಕಮೆಂಟ್ ಮಾಡಿದ್ದೀರಾ ಅಂತ ನಾನು ತಿಳ್ಕೊಂಡು ನನ್ನ ತಲೆಯಲ್ಲಿ ಇಲ್ಲದೆ ಇರೋದನ್ನ ಮತ್ತೆ ನನ್ನ ತಲೆ ಯಾಕೆ ನಿಮ್ಮ ಕಮೆಂಟ್ನ ನಾನು ಸುಳ್ಳು ಮಾಡಬೇಕು, ನಿಜನೇ ಮಾಡೋಣ ಅಂತೇಳಿ ನಾನು ಒಂದು saree ಕೂಡ ಅವ್ರ ಹತ್ರ ತರಿಸ್ಕೊ ತೆಗೆಸ್ಕೊಂಡಿದ್ದೀನಿ, ಕೊಡಿಸಿ ಅಂತ ಹೇಳ್ಬಿಟ್ಟು.
ಎರಡು ತಗೋಬೋದಾ?
ನಾನು ಹೀಗೆ ಇನ್ಸ್ಟಾಗ್ರಾಮ್ ಸ್ಕ್ರಾಲ್ ಮಾಡಬೇಕಾದ್ರೆ ಆರ್ ಎಸ್ ಸಿ ಅಂತೇಳಿ ಬರುತ್ತೆ, ಕೊಲಾಬ್ರೇಷನ್ ಅಂತೂ ಅಲ್ಲ, ಕುರುಬರಳ್ಳಿನಲ್ಲೇ ಇರೋವಂಥದ್ದು. ಹೇಗೂ ಕುರುಬರಳ್ಳಿಗೆ ಹೋಗಿದ್ವಿ ನಾವು. ಸೊ ಹಂಗೆ ಆ ಒಂದು saree ನನ್ನ ತಲೆನಲ್ಲಿ ಇತ್ತು, ಚೆನ್ನಾಗಿದೆ ಆ saree ಅಂತ ಹೇಳ್ಬಿಟ್ಟು ಹಂಗಾಗಿ ಅದನ್ನು ತೊಗೊಂಡು ಬಂದ್ವಿ ನಾವು.
ಹಾ,
ಏನಕ್ಕೆ ಕುರುಬರಳ್ಳಿ ಹೋಗಿದ್ದು ಅಂತ ಹೇಳ್ತೀನಿ. ಫಸ್ಟು ಕುಕ್ಕರು ನಾನು dmart ಟೆನ್ ಲೀಟರ್ದು ಸಿಗುತ್ತೆ ಅಂತ ಹೋದ್ವಿ, ಬಟ್ ಅಲ್ಲಿ ಸಿಗ್ಲಿಲ್ಲ ನಮಗೆ. ಮತ್ತು ಇನ್ನೆಲ್ಲೂ ನಮಗೆ ಈ ಶಾಪ್ಗಳದೆಲ್ಲ ನಮ್ಗೆ ಗೊತ್ತಿಲ್ಲ. ಅಲ್ಲಿ ಕುರುಬರಳ್ಳಿ ಆದರೆ ನಾನು ಅವಾಗಿಂದ ಅಲ್ಲಿ ತೊಗೊಂಡು ರೂಢಿ ಇದೆ. ಸೊ ಅಲ್ಲೇ ನೋಡೋಣ, ಕುಕ್ಕರು ಚೆನ್ನಾಗಿರೋ ಕ್ವಾಲಿಟಿ ಕೂಡ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಅಲ್ಲೇ ಹೋದ್ವಿ. ಸೊ ಹಾಗಾಗಿ ಹೆಂಗೂ ಕುರುಬರಳ್ಳಿಗೆ ಹೋಗಿದ್ವಲ್ಲ, ನಿಮ್ಮ ಕಮೆಂಟ್ ಕೂಡ ಹಿಂಗೆ ಹೇಳಿದೆ ಅವ್ರಿಗೆ, ಕಮೆಂಟು ಹಾಕಿದ್ದಾರೆ ರೀ ನನಗೊಂದು ಸೀರೆ ಕೊಡಿಸ್ಬಿಡಿ ಅಂತ. ಸೊ ಆಯಿತು ಅಂದ್ಬಿಟ್ಟು saree ಕೂಡ ಕೊಡಿಸಿದ್ದಾರೆ, ತೋರಿಸ್ತೀನಿ ನಾನೆಲ್ಲ ತೊಗೊಂಡು ಬಂದೆ ಅಂತ ಹೇಳ್ಬಿಟ್ಟು ಇವಾಗ ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾದಲ್ಲಿ.
ಚೆನ್ನಾಗಿದೆ.
ನಾನು ತೋರ್ಸೋಕೆ ಮುಂಚೆ ನನ್ನ ಮಗ ಎಲ್ಲ ಓಪನ್ ಮಾಡಿ ಓಪನ್ ಮಾಡಿ ಇರ್ತಾ ಇದ್ದಾರೆ. ಹಂಗೆ ಇರಲಿ ಇರೋ, ಹಂಗೆ ಇರಲಿ ಇರೋ, ನಾನು ಈಗ ಹಂಗೆ ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾದಲ್ಲಿ. ಫಸ್ಟ್ ಒನ್ನು ಈ ಒಂದು ಹಾಟ್ ಬಾಕ್ಸ್.
ಒಳಗೇನೋ ಇದೆ ಫ್ರೆಂಡ್ಸ್, ಒಳಗಿದೆ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್,
ಏನಿಲ್ಲ ಫ್ರೆಂಡ್ಸ್, ಇಲ್ಲ ಫ್ರೆಂಡ್ಸ್. ಈಗ ನಾನು ಅದು ಏ ಹೆಂಗಲ್ಲ ತಿರುಗಿಸು, ತಿರುಗಿಸ್ಬಿಟ್ಟು ಎತ್ತಬೇಕು ಸುಶೀಲ್.
ಒಳಗೆ ಇದೊಂದು ಇಷ್ಟು ಸ್ಪೇಸ್ ಇದೆ ಫ್ರೆಂಡ್ಸ್.
ಹಾಟ್ ಬಾಕ್ಸ್ ತಗೊಂಡೆ, ಇದು ಒಂದು ಹಾಟ್ ಬಾಕ್ಸ್ ತಗೊಂಡೆ. ಅಲ್ಲಿ ಇಟ್ಕೋ, ದೂರ ಕಾಣಿಸಲ್ಲ. ಆ ಬಾಕ್ಸ್ ತೋರಿಸು, ಆ ಬಾಕ್ಸ್ ತೋರಿಸು, ಅವಾಗ ಒಂದು ಐಡಿಯಾ ಬರುತ್ತೆ. ಸೊ ಈ ಥರ ಒಂದು ಹಾಟ್ ಬಾಕ್ಸ್ ತೊಗೊಂಡೆ, ಟೂ ನೈಂಟಿ ನೈನ್ ರುಪೀಸ್ದು. ಇರಲಿಲ್ಲ ನಮ್ಮ ಮನೆಯಲ್ಲಿ, ಬೇಕಿತ್ತು ಹಾಟ್ ಬಾಕ್ಸ್ ಅಂದ್ಬಿಟ್ಟು ತೊಗೊಂಡಿದ್ದು. ಏನಾದರೂ ಇಡ್ಲಿ ಮಾಡಿದ್ರೆ, ಬಾತ್ ಎಲ್ಲ ಮಾಡಿದ್ರೆ ಅಂತ. ಇದು ಬಂದ್ಬಿಟ್ಟು ಎಷ್ಟು ಎಮ್ ಎಲ್ ಇದೆ ನೋಡೋದು, ಫೈವ್ ಹಂಡ್ರೆಡ್ ಎಮ್ ಎಲ್ ಅಲ್ಲ, ಟೂ ತೌಸಂಡ್ ಫೈವ್ ಹಂಡ್ರೆಡ್ ಇರೋ ಅಂಥದ್ದು. ಗೊತ್ತಿಲ್ಲ, ಮೇ ಬಿ ಒಂದು ಎರಡು ಪಾವಷ್ಟು ಅನ್ನ ಇಡಿಸ್ಬೋದೇನಲ್ಲ,
ಅವು ಫುಲ್ ಅಮುಕಿದ್ರೆ ಆಗುತ್ತೆ.
ಅಮ್ಮಕ್ಕದಕ್ಕಾಗಲ್ಲ, ಎರಡು ಒಂದೆರಡು ಗ್ಲಾಸ್ ಅಷ್ಟು ಅನ್ನ ಹಾಕ್ಬೋದು ಅನ್ಸುತ್ತೆ. ಫುಲ್ ಅದು ನಾಲ್ಕು ಸೈಡ್ ಕುತ್ಕೋಬೇಕು ಸುಶೀಲ್, ಎಲ್ಲ ಕಡೆ ಕುತ್ಕೋಬೇಕದು. ನಾಲ್ಕು ಲಾಕ್ ಇದೆ, ನೀನು ಹಾಕ್ಬೇಡ, ಹಂಗೆ ಇಟ್ಟಿರು, ನಾನು ಹಾಕ್ಕೊಳ್ತೀನಿ ಆಮೇಲೆ ಲಾಕ್.
ನೀವು ಓಪನ್ ಯಾಕೆ ಮಾಡ್ತಾ ಇದೀಯಾ?
ಅವಾಗಲೂ ಹೆಂಗೋ ಲಾಕ್ ಮಾಡಿದೆ.
ಬಿಡು ಬಿಡು ಬಿಡು, ನೀನು ಅದು ಹೆಂಗ್ ಹೆಂಗ ಹೋಗುತ್ತೆ ಶಿಶಿರ್, ಪ್ಲೀಸ್.
ಅಂದ್ರೆ ಹೋಯ್ತು ಅಂದ್ರೆ ಹೋಯ್ತು, ಹೋಯ್ತು ಅಂದ್ರೆ ಹೋಯ್ತು.
ಇದಿದೆ ಸೇಮೆ,
ಇರು ಇರೋ ಒಂದು ನಿಮಿಷ. ಸೊ ಇದೊಂದು, ಸೊ ಈ ಥರ ಹ್ಯಾಂಡಲ್ ಕೂಡ ಇದೆ, ಈ ಥರ ಬರುತ್ತೆ ಡಿಸೈನ್.
ಕಂಪ್ಲೀಟ್ ಮಾಡು.
ಸೊ ಇದು ಒಂದು ವೈಟ್ ಕಲರು ತೊಗೊಂಡೆ ಹಾಟ್ ಬಾಕ್ಸ್ ಇದು. ನೆಕ್ಸ್ಟ್ ಬಂದ್ಬಿಟ್ಟು ಇದಕ್ಕೆ ಪ್ರೈಸ್ ಬಂದ್ಬಿಟ್ಟು ಟೂ ನೈಂಟಿ ನೈನ್. ತೋರಿಸೋದು box Marco gold, Marco gold ಅಂತ ಟೂ ನೈಂಟಿ ನೈನ್ ರುಪೀಸ್ ಅದಕ್ಕೆ. ಅದೊಂದು ತೊಗೊಂಡೆ. ನೆಕ್ಸ್ಟ್ ಇನ್ನೊಂದು ತೋರಿಸಿ ಇವಾಗ ಓಪನ್ ಮಾಡಿ.
ಸೇಮ್ ಪ್ರೈಸೇ ಓ ಲೈಫ್. ಇದು ಒಂದು ರಿಷಬ್ ಮೇಕ್ಸ್ ಲೈಫ್ ಈಸಿ.
ಒಲೈವ್
ಇದು ಟೂ ನೈಂಟಿ ನೈನ್, ಇದು ತ್ರೀ ಹಂಡ್ರೆಡ್
ಹಾಂ ಎಷ್ಟು ಅದು? ಎಷ್ಟು ಲೀಟರು? ಅದು ಅಷ್ಟೇ same two thousand five hundred ಏನೋ ಇದೆ ಎಮ್ ಎಲ್.
ಸೇಮೆ. ಅವರೇ ಓಪನ್ ಮಾಡಿದ್ರೆ ನೀವು ಓಪನ್ ಮಾಡಿದ್ದ?
ಎಲ್ಲ ಓಪನ್ ಮಾಡಿ ನೋಡಿಕೊಂಡೇ ತರಬೇಕು. ಅದು ಹಾಟ್ ಬಾಕ್ಸೆ ಎರಡು ಬೇಕಲ್ಲ ಇವಾಗ.
ಡಿಸೈನ್ ಇದು ಫ್ರೆಂಡ್ಸ್.
ಹ್ಞೂ ಚೆನ್ನಾಗಿದೆ ಅಲ್ಲ ಅದು? ಇಲ್ಲಿಡು ಇಲ್ಲಿಡು ಮುಂದೆ. ಚೆನ್ನಾಗಿದೆ. ನನಗೆ ಇದೇ ಕಲರೇ ಬೇಕು ಅಂತ ಎಲ್ಲ ಬಾಕ್ಸ್ ಓಪನ್ ಮಾಡಿ ನೋಡಿ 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 ತೊಗೊಂಡಿದ್ದಾಯಿತು. ಚೆನ್ನಾಗಿದೆ.
ಹ್ಞೂ, ಇದು ಮಾಮೂಲಿ ಫ್ರೆಂಡ್ಸ್ ಮನೆ ರೇಷನ್.
ಏನಿದು? ಹಾಂ, ಓಪನ್ ಮಾಡೋದನ್ನು ಧೂಪ ಇರಲಿ.
ಸ್ಲೋ ಓಪನ್ ಮಾಡಿದ್ದೀರ ಬ್ಯಾಗು.
ಅದರಲ್ಲಿ ಗ್ಲಾಸು ಈ ಸಲ ಒಂದು ಸ್ವಲ್ಪ ಡಿಫ್ರೆಂಟಾಗಿರೋದಿತ್ತು ಗ್ಲಾಸು. ಕಪ್ಸು ಬೇಕಿತ್ತು ಅಂತ ಹೇಳಿದ್ನಲ್ಲ, ಅದು ಕಪ್ಪು ಇನ್ನೂ ಒಂದು ಸ್ವಲ್ಪ
ಮೆತ್ತಿಗೆ ಓಪನ್ ಮಾಡು. ಕಪ್ಪು
ಡೈಲಿ
ಬೇಕಾಗಿತ್ತು ಅಂತ,
ಸಿಕ್ಸ್ ಇದೆ, ಕಪ್ಪು ಮೆತ್ತಿಗೆ ಬಡ್ದೋಯ್ತದೆ.
ಅದಕ್ಕೆ ಅದು ಡಿಫ್ರೆಂಟಾಗಿತ್ತು ಅಂತ ಅದನ್ನು ತಗೊಂಡೆ ಕಪ್ನ. ಪಟಪಟ ಅಂತ ಓಪನ್ ಮಾಡು ನೋಡು. ಆ ಥರ ಕಪ್ಪು ಈ ಥರ ನೋಡು, ಓವಲ್ ಆಗಿತ್ತು ಇದು. ಈ ಥರ ಕಪ್ಪು ಬೇರೆದಂದರೆ ಒಂಥರ ಇದ್ರ ಥರ ಇದ್ದಿದ್ದು, ಇದು ಒಂಥರ ಏನೋ ಓವಲ್ ಥರ ಇದೆ ಇದು ಕಪ್ಪು, ಡಿಸೈನ್ ಚೇಂಜ್ ಇದೆ. ಸೊ ಹಂಗಾಗಿ ಇದನ್ನು ತೊಗೊಂಡೆ. ಇದು ಸೇಮ್ ಪ್ರೈಸೇ ಇತ್ತು, ನೈನ್ಟೀನ್ ರುಪೀಸೇ ಇತ್ತು ಇದು ಕೂಡ. ಸೊ ಇದ ಇದನ್ನು ಒಂದು ಆರು ಪೀಸ್ ತೊಗೊಂಡೆ.
ಇದಾ ಸರ್ಪ್ರೈಸು?
ಹಾಂ, ಅದೇ ಸರ್ಪ್ರೈಸ್ ನಿನಗೆ. ತೆಗಿ ಬೇಗ ಬೇಗ ಪಟ್ ಪಟ್ ಅಂತ.
ಇದು ಸರ್ಪ್ರೈಸ್ ಆಗಿದ್ರೆ ನೀನು ಮಾಮೂಲಿ ಯಾವಾಗಲೂ ನೋಡೋದು.
ಅಲ್ಲ, ಅದು ಸರ್ಪ್ರೈಸ್ ಅಲ್ಲ.
ಬೇರೆ ಇದಕ್ಕೆ ಧೂಪ.
ಧೂಪ, ಧೂಪದಲ್ಲಿ ಇದಿತ್ತು
ಇವತ್ತು ಇದಕ್ಕೆ ಇದಕ್ಕೆ ದುಡ್ಡು ದುಡ್ಡಾಗಿದೆ.
ಏನು ಅದು ಕಮ್ಮಿ ಇತ್ತು ಕಣೋ, ಫಾರ್ಟಿ ನೈನ್ ರುಪೀಸ್ ಏನೋ ಇತ್ತು ಇಲ್ಲಿ ತೊಗೊಂಡು ನೋಡಿ ನಿನಗೆ.
ಧೂಪ
ಶೂ ಪಾಲಿಶ್.
ಖಾಲಿಯಾಗಿತ್ತು.
ಹ್ಞೂ ಪಟ್ ಪಟ್ ಅಂತ ತೆಗಿ ಬೇಗ ಅದು ಇದು.
Puliyogare
ಥೋ.
Puliyogare packet, next vangibath powder, next ಪಟ ಪಟ.
ಏ, ಇದು ತಂದಿದ್ಯಾ? ಇನ್ನೊಂದು ಚೆರಿ.
ಅದೊಂದೇ ಇದ್ದಿದ್ದು ಕಲರು, ಇನ್ಯಾವ ಕಲರು ಇರಲಿಲ್ಲ.
ಗೋಲ ಗೋಲ ಅಂತ ಅದೇ ಅಲ್ವಾ?
ಹ್ಞೂ, ಗೋಲ ಗೋಲ ಅದು ಗುಲ ಗುಲ.
ಗುಲ ಗುಲ ಇರೋದು ಇನ್ನೊಂದೈತೆ.
ಇನ್ನೇನು ಆಯಿಲ್ ತೊಗೊಂಡೆ ಅಷ್ಟೆ, ಇನ್ನೇನಿಲ್ವಾ? ಖಾಲಿನಾ? ಹ್ಞೂ, ತೆಗಿಯಲ್ಲಿ ಅಲ್ಲಿ ಇದು ಕುಕ್ಕರ್ದು ಬಾಕ್ಸ್ ಎತ್ಕೊಂಬ ಇಲ್ಲಿ.
ಅಷ್ಟೇ, ಖಾಲಿ ಖಾಲಿ. ಕಬ ಕಬ.
ಅದು ಓಪನ್ ಮಾಡೋಕ್ಕಾಗಲ್ಲ, ಕಟ್ ಮಾಡ್ಬೇಕನ್ಸುತ್ತೆ ಬಿಡು.
ಯಾಕೆ ಓಪನ್ ಮಾಡಬೇಕು? ಕಟ್ ಮಾಡಬೇಕು.
ಆಗುತ್ತಾ?
ಓಪನ್ ಆಯಿತು, ಓಪನ್ ಆಯಿತು ಬಿಡಪ್ಪ.
ಬಿಡ್ರಿ, ಕತ್ರಿ ಏನಕ್ಕೆ?
ಯಾವ ನೆಕ್ಸ್ಟ್ ಟೈಮ್ ಬೇಕಾಗುತ್ತೆ.
ಜೀರಿಗೆ ಇಟ್ಟಿರ್ತಾರೆ ಅಷ್ಟೇ.
ಹ್ಞೂ, ಅದು ಗಂಟಾಗಲ್ಲ.
ಲೇಸ್ ಥರ ಹಂಗೆ ಇಟ್ಕೊಂಡು
ಹ್ಞೂ, ಅದೊಂದು ಎಕ್ಸ್ಟ್ರಾ ತೊಗೊಂಡು ಬಂದೆ. ಐದು ಲೀಟ್ರ್ ಕುಕ್ಕರ್ ಇವಾಗ ಇದೆಯಲ್ಲ ಮನೆಯಲ್ಲಿ, ಅದಕ್ಕೆ ತೊಗೊಂಡೆ. ಫಸ್ಟು ಪ್ರೆಸ್ಟೀಜೇ ಕೇಳಿದ್ವಿ. ಸೊ ಪ್ರೆಸ್ಟೀಜ್ ಬಂದ್ಬಿಟ್ಟು ಆಫರ್ ಎಲ್ಲ ಟ್ವೆಂಟಿ ಪರ್ಸೆಂಟ್ ಆಫರ್ ಹೋಗಿ ಬೇಡ ಬಿಡು, ತೆಗಿಬೇಡ ಬಿಡು, ಹಂಗೆ ಇರಲಿ ಬಿಡು, ಹಂಗೆ ಇದನ್ನ ಓಪನ್ ಮಾಡಿ ತೋರ್ಸಷ್ಟೇ, ಹಂಗೆ ಇಡು ಶಶಿ, ಎಲ್ಲ ತೊಳೆದ್ಬಿಟ್ಟು ಇದು ಮಾಡೋರ್ಗು. ಸೊ ಪ್ರೆಸ್ಟೀಜು ಹೇಳಿದ್ರು ತ್ರೀ ತೌಸಂಡ್ ಚೇಂಜ್ ಏನೋ ಹೇಳಿದ್ರು, ಅದು ಆಫರ್. ಹಿಂಗೆ ಉಲ್ಟಾ ಮಾಡು, ಉಲ್ಟಾ ಮಾಡು ಒಂದು ನಿಮಿಷ. ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ಏನೋ ಹೇಳಿದ್ರು ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಹೋಗಿ. ಇದು ಬಂದ್ಬಿಟ್ಟು ಕವಿರಾಜ್ ಅಂತೇಳಿ, ಇದು ಕೂಡ ಒಳ್ಳೆ ಕಂಪ್ನಿನೇ ಅಂತೆ, ಪ್ರೆಸ್ಟೀಜ್ ಥರನೇ ಇದು ಒಳ್ಳೆ ಕಂಪ್ನಿನೇ ಅಂತ. ಅಂದರೆ ಅವರು ಟ್ರಸ್ಟೇಬಲ್, ನಾವು ಎಲ್ಲ ಅಂಗಡೀಲಿ ತಗೊಳ್ಳೋದ್ರಿಂದ ಅವ್ರ ಮಾತನ್ನ ಆರಾಮಾಗಿ ನಂಬ್ತೀನಿ ನಾನು. ಸೊ ಹಂಗಾಗಿ ಇದು ಕವಿರಾಜ್ ಕೂಡ ಒಳ್ಳೆ ಬ್ರ್ಯಾಂಡೇ ಮೇಡಮ್, ಇದನ್ನು ತಗೊಳ್ಳಿ ಚೆನ್ನಾಗಿರುತ್ತೆ. ಅಂದರೆ ಪ್ರೆಸ್ಟೀಜ್ ಕುಕ್ಕರ್ ಏನಿತ್ತು ಅದಕ್ಕಿಂತ ವೆಯ್ಟ್ ಇತ್ತು. ಸೊ ಹಂಗಾಗಿ ಇದನ್ನೇ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದಂಥದ್ದು. ಇದಕ್ಕೆ ನಾವು ಕೊಟ್ಟಿದ್ದು ಬಂದು ಎರಡು ಸಾವಿರದ ನೂರ ಐವತ್ತಲ್ವ ರೀ?
ಹ್ಞೂ.
ಹಾಂ, ಎರಡು ಸಾವಿರದ ಇನ್ನೂರು ಎರಡು ಸಾವಿರದ ಇನ್ನೂರು
ಎಂಟು ಗ್ಲಾಸ್ ಹಿಡಿಯುತ್ತಾ ಇದು? ಎಂಟು ಗ್ಲಾಸ್ ಹಿಡಿಯುತ್ತಾ ಇದು?
ಹಾಂ, ಗೊತ್ತಿಲ್ಲ ಎಷ್ಟು ಹಿಡಿಯುತ್ತೆ, ಮಾಡಿದ್ಮೇಲೆ ಗೊತ್ತಾಗುತ್ತೆ.
ಎಂಟು,
Two thousand two hundred. Open ಮಾಡು ಕವರ್ ಅದು.
ಮ್ಯಾಕ್ಸಿಮಮ್ ಏಟ್ ಹಂಡ್ರೆಡ್. ಎಂಟು ಗ್ಲಾಸ್ ಹಿಡಿಯುತ್ತೆ.
Two thousand two hundred rupees ಕೊಟ್ವಿ ಇದಕ್ಕೆ. ಮತ್ತು ವೆಯ್ಟ್ ಇದೆ ತುಂಬಾ, ಗೇಜ್ ಚೆನ್ನಾಗಿದೆ ಇದು, ಅದಕ್ಕೆ ತೊಗೊಂಡಿದ್ದಂಥದ್ದು.
ಉಯ್, ತಮ್ಮ ತಮ್ಮ
ಇದನ್ನು ನೋಡಿ, ಮತ್ತೆ ಒಳ್ಳೆ ಇದು ಅಂಥೇಳಿ
ಪ್ರೆಸ್ಟೇಜ್ಗಿಂತ ಗೇಜ್
ಆಗುತ್ತೆ. ಎಂಟು ಗ್ಲಾಸ್, ಒಂಬತ್ತು ಗ್ಲಾಸ್ ಆಗುತ್ತೆ.
ಅದಕ್ಕೆ ತೊಗೊಂಡಿದ್ದು. ಆಯಿತಾ? ಹಾಂ, ಅದು ಕವರ್ಗೆ ಹಾಕ್ಬಿಟ್ಟು ಹಂಗೆ ಎತ್ತಿಡು, ಕವರ್ಗೆ ಹಾಕ್ಬಿಟ್ಟು ಎತ್ತಿಡು ಪ್ಲೀಸ್, ಸ್ಕ್ರಾಚಸ್ ಆಗುತ್ತೆ.
ಹಂಗೆ ಪ್ಯಾಕ್ ಮಾಡ್ಬೇಕು ಮೆತ್ತಿಗೆ.
ಕವರ್ಗೆ ಹಾಕಿ ಎತ್ತಿಡು.
ಇದು ಪ್ರೆಸ್ಟೇಜ್ಗಿಂತ ಗೇಜ್
ಅಲ್ಲೇ ಸರ್ಪ್ರೈಸ್, ಸರ್ಪ್ರೈಸ್ ಏನು?
ದಪ್ಪದ್ದು.
ಅಯ್ಯೋ, ನೀನು ಮಾಡು,
ಹಾಂ.
ನಾನು ಹೇಳ್ತೀನಿ.
ತಗೋ ಇದನ್ನ ಹಂಗೆ. ಸೊ ಇದನ್ನ ತೊಗೊಂಡ್ವಿ, ಎರಡು ಸಾವಿರದ ಇನ್ನೂರು ರೂಪಾಯಿ ಕೊಟ್ಬಿಟ್ಟು ಇದೊಂದು ಕುಕ್ಕರ್ ತೊಗೊಂಡ್ವಿ.
ಅಷ್ಟೇ.
ಇದಕ್ಕೆ ಅರವತ್ತು ರೂಪಾಯಿನೋ ಕೊಟ್ಬಿಟ್ಟು ಇದನ್ನು ತೊಗೊಂಡ್ವಿ, ಗ್ಯಾಸ್ಕೆಟ್ ತೊಗೊಂಡ್ವಿ ಹಳೆ ಕುಕ್ಕರ್ಗೆ. ಸೊ ಇದಿಷ್ಟು ಮನೆಗೆ ಅಂತೇಳಿ ತೊಗೊಂಡಿದ್ದಂಥದ್ದು. ಹಂಗೆ ಇಟ್ಕೊ, ಒಂದು ಫೋಟೋ ತೆಗಿತೀನಿ, ಮುಂದೆ ಹಿಡ್ಕೊಂಡು ಕೂತ್ಕೋ.
ಹೊಸತಿ ನಾನು ಪ್ರೈಸ್ ಕೊಟ್ಟಾಗ ಆ ಕಪ್ಪನ್ನ ಹಿಂಗ್ ಮುಂದೆ ಇಟ್ಕೊಂಡು ಇಟ್ಕೊಂಡು ಕೊಡ್ತೀನಲ್ಲ.
ಹಿಡ್ಕೊಂಡು ಕೂತಿದ್ದಲ್ಲ ಹಂಗೆ ಇವಾಗ ಈ ಸಲ ಈ ಪ್ರೈಸ್ ನಿನಗೆ.
ಹ್ಞೂ
ಸೊ ನೆಕ್ಸ್ಟ್ ಬಂದ್ಬಿಟ್ಟು ನನ್ನ ಮಗನಿಗೆ ಸರ್ಪ್ರೈಸ್ ತೊಗೊಂಡ್ಬಂದಿದ್ದೀನಿ ಅಂತ ಹೇಳಿದ್ನಲ್ವಾ, ತುಂಬ ದಿನದಿಂದ ಕೇಳ್ತಾ ಇದ್ದೆ ನೀನು ಅದನ್ನ. ಏನಿರ್ಬೋದು ಹೇಳು ನೋಡೋಣ. ತುಂಬ ದಿನದಿಂದ ಕೇಳ್ತಾ ಇದ್ದೆ, ಕೊಡ್ಸು ಮಮ್ಮಿ ಕೊಡ್ಸು ಮಮ್ಮಿ ಕೊಡ್ಸು ಮಮ್ಮಿ ಅಂತ.
ಓಯ್, ಬೆಳ್ಳಿ ಚೈನು.
ಒಂದೇ ಸಲ ಕಣ್ಣು ಹಿಡ್ದೆ.
ಈಗ ಹತ್ರ ಹತ್ರ
ವಾವ್, ಒಂದು ಬೆಳ್ಳಿ ಚೈನ್, ಬೆಳ್ಳಿ ಚೈನ್, ಬೆಳ್ಳಿದು.
ಕತ್ತಿಗೆ ಹಿಡ್ಕೊಂಗೆ ಹಿಂಗ್ ಮುಂದೆಯಿಂದ, ಏಯ್ ಮುಂದೆಯಿಂದ ಹಾಕೋ, ಫುಲ್ ಹಾಕೋಬೇಡ, ಪೂಜೆ ಮಾಡೋರ್ಗು ಹಾಕೋಬೇಡ ಶಿಶಿರ್, ಹಿಂಗ್ ಮುಂದೆಯಿಂದ ಹಾಕೋ ಅಂತಿದ್ದು. ಹ್ಮ್ ಇಷ್ಟ ಆಯ್ತಾ?
ಆಯ್ತಾಯ್ತು, ಸುಮ್ಮನೆ ಹಾಕೊಳ್ಳಿ ಬಿಡಿ.
ಜೊತೆ ಹಾಕೊಳ್ಳೋದ ಅದೇ ಹೇಳಿದ್ದು ಬ್ರೇಸ್ಲೆಟ್ ಅಂತ.
ಕತ್ತಿಗೆಲ್ಲ ಕೈಗೆ ಹಾಕೋದು. ಫೋಕಸ್ಸೇ ಮಾಡ್ತಾರೆ ಅದ್ಯಾಕೋ, ಟಚ್ ಮಾಡು. ಸೊ ನನ್ನ ಯಜಮಾನ್ರಿಗೆ ಯಾವುದೇ ಕೆಟ್ಟ ದೃಷ್ಟಿ ಬೀಳದೆ ಇರಲಿ, ಯಾರ್ದು ಕೆಟ್ಟ ದೃಷ್ಟಿ ಬೀಳದೆ ಇರಲಿ ಅಂತ ಅವರ ಬರ್ತಡೆಗೆ ನಾನು ಕರುಂಗಲಿ ಗಿಫ್ಟನ್ನು ಕೊಡ್ತಾಯಿದ್ದೀನಿ. ಪಾಪ
ಯಾವ್ದಾರ ಇದ್ರ ಮೇಲೆ ಇಟ್ಬಿಟ್ಟು ಇದು ಚೆನ್ನಾಗಿ ಬರ್ತದೆ. Thank you, ಮುಂಚೆನೇ ಕೊಡ್ತಿದ್ಯಾ? ಇವಾಗ ಹಾಕೊಳ್ಳಲ್ಲ.
ಇನ್ನು ಒನ್ ಮಂತ್ ಇದೆ ಬರ್ತಡೆ, ಅದಕ್ಕೆ ಮುಂಚೆನೇ ಕೊಡ್ಸಿದ್ದೀನಿ ನಾನು ನಿನಗೆ.
ಅದು ಇವಾಗ ಹಾಕೊಳ್ಳೋಕ್ಕಲ್ಲ, ಹಾಕೊಳ್ಳಲ್ಲ.
ಏಕೆ ಹಾಕೋ, ಇಟ್ಬಿಟ್ಟು ಪೂಜೆ ಮಾಡ್ತೀನಿ, ಆವಾಗ ಹಾಕ್ಕೊಳ್ರಿ.
ಯಾವ ನಾಳೆ ಪೂಜೆ ಮಾಡ್ತೀಯಾ?
ಹ್ಞೂ ನಾಳೆ ಹೆಂಗೋ ಮನೆ ದೇವ್ರ ವಾರ ಅಲ್ವಾ, ಇಟ್ಬಿಟ್ಟು ದೇವ್ರ ಮುಂದೆ ಪೂಜೆ ಮಾಡ್ತೀನಿ, ಹಾಕ್ಕೊಳ್ರಿ. ಎಷ್ಟು ಗ್ರಾಮ್ ಎಲ್ಲ ನಿಂಗೆ ಲೆಕ್ಕ ಹೇಳ್ಬೇಕಾ? ಹತ್ತು ಗ್ರಾಮ್ ಐತೆ,
ಹತ್ತು ಗ್ರಾಮ್.
Ten grams. ಇನ್ನು ಅದಕ್ಕಿಂತ ದಪ್ಪದಿತ್ತು, ಆದರೆ ಚಿಕ್ಕದು, ಅಷ್ಟು ಉದ್ದಕ್ಕೆ ಬರಲ್ಲ, ಕತ್ತಿಗೆ ಇಲ್ಲಿಗೆ ಬರುತ್ತೆ, ಆ ಥರ ಟೈಟ್ ಆಗ್ತಾಯಿತ್ತು.
ತುಂಬ ಚಿಕ್ಕ, ನಾನು ಚೂಸ್ ಮಾಡಿ ಈ ಫುಲ್ ಟೈಟು ಆಗುತ್ತೆ.
ಅದಕ್ಕೆ ಅದನ್ನು ಬೇಡ ಅಂದ್ಬಿಟ್ಟು ಇದು ಉದ್ದದ್ದು ತೊಗೊಂಡೆ.
ಹ್ಞೂ
ಗಂಡು ಮಕ್ಳಿಗೆ ಉದ್ದ ಇರಬೇಕಂತ. ಬೆಳ್ಳಿನಲ್ಲಿ ಬ್ರೇಸ್ಲೆಟ್ ಥರ ಮಾಡಿದ್ದಾರೆ. ಇಷ್ಟ ಆಯ್ತಪ್ಪ?
ಮಮ್ಮಿ, ಇದು ಕೊಂಡಿ ಹಾಕಿಲ್ಲ ಮಮ್ಮಿ.
ಇಷ್ಟ ಆಯ್ತಪ್ಪ?
ಹಾಂ.
ಹಾಂ, ಇದು ಕೊಂಡಿ ಇಷ್ಟ ಆಯ್ತಾ?
ಹ್ಞೂ, thank you mummy.
ನಿನಗೂ thank you ಇದೆಲ್ಲ ಕೊಡ್ಸಿರೋದಕ್ಕೆ.
ಹ್ಞೂ,
ಈಗ ಹಾಕೋಬೇಡ, ಪೂಜೆ ಮಾಡೋವರೆಗೂ ಹಾಕೋಬೇಡ. ಪೂಜೆ ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡಿ ಆಮೇಲೆ ಕೊಡ್ತೀನಿ, ಹಾಕೊಳ್ಳಿ. ಇವತ್ತು ನಾನೇ ಹಾಕ್ತೀನಿ.
ಕರುಂಗಲಿ. ಹ್ಞೂ, ಸರಿ ಸರಿ.
ಹಾಕಿದ್ದಕ್ಕೆ ಇದೆರಡು ತೊಗೊಂಡು ಬಂದ್ವಿ. ಇದೆರಡು, ಒಂದು ಕರುಂಗಲಿ ಇದು ಬ್ರೇಸ್ಲೆಟ್ ನನ್ನ ಹಸ್ಬೆಂಡಿಗೆ, ಮತ್ತು ಇದು ನನ್ನ ಮಗನಿಗೆ ಡಾಲರ್ ಇದೆ. ಸ ಲಾಸ್ಟ್ ಅಂದರೆ ಅವ್ನು ಚಿಕ್ಕವನಿದ್ದಾಗಲೇ ನಾನು ಸರಸ್ವತಿ ಡಾಲರ್ ತೊಗೊಂಡು ಬಂದಿದ್ದೆ, ಅದನ್ನು ಹಾಕೇ ಇರಲಿಲ್ಲ. ಸೊ ಹಂಗಾಗಿ ಇವಾಗ ಅದಕ್ಕೇ ಸರಸ್ವತಿ ಡಾಲರ್ನ ಹಾಕ್ಬಿಟ್ಟು ಹಾಕೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಇದಿಷ್ಟು ನನ್ನ ಮಗನಿಗೆ ಮತ್ತು ಹಸ್ಬೆಂಡಿಗೆ ತೊಗೊಂಡು ಬಂದಿದ್ದಂಥದ್ದು. ಯಾವ್ಯಾವುದಕ್ಕೆ ಎಷ್ಟೆಷ್ಟು ಪ್ರೈಸ್ ಅಂತಲೂ ಹೇಳ್ಬಿಡ್ತೀನಿ. ಇದಕ್ಕೆ ಕೊಟ್ಟಿದ್ದು ನಾವು thousand eight hundred rupees. So ಇದು ಪ್ಯೂರ್ ಅಂತ ಹೇಳ್ಬಿಟ್ಟು ಕಮ್ಮಿ ಇಲ್ಲ ಅಂತ ಹೇಳಿದ್ರು, ಹಂಗಾಗಿ ಇದಕ್ಕೆ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ ಈ ಪೀಸ್ಗೆ, ಪರ್ ಪೀಸ್. ಇದೆಷ್ಟು ಗ್ರಾಮ್ ಇದೆ ಏನು ಅದು ಗೊತ್ತಿಲ್ಲ, ಬಟ್ ಈ ಪ ಪರ್ ಪೀಸ್ಗೆ ತೌಸಂಡ್ ಏಯ್ಟ್ ಹಂಡ್ರೆಡ್ ಅಂದರೆ ಅವ್ರು ಹೇಳಿದ್ದು ಟೂ ತೌಸಂಡ್, ನನಗೆ ತೌಸಂಡ್ ಏಯ್ಟ್ ಹಂಡ್ರೆಡ್ ಮಾಡಿಕೊಟ್ರು. ನೆಕ್ಸ್ಟು ಬಂದ್ಬಿಟ್ಟು ನನ್ನ ಮಗನ ಚೈನು, ಇದಕ್ಕೆ ಅವ್ರು ಹೇಳಿದ್ದು ಬಂದು ತೌಸಂಡ್ ಏಯ್ಟ್ ಏಯ್ಟಿ. ಇವಾಗ ಗ್ರಾಮ್ ಎಷ್ಟು ಹೇಳಿದ್ದು? One eighty rupees gram. Silver ಬಂದು ಒನ್ ಏಯ್ಟಿ ರುಪೀಸ್ ಗ್ರಾಮ್ ಆಗಿದೆ. ಸೊ ಇದು ತೌಸಂಡ್ ಏಯ್ಟ್ ಏಯ್ಟಿ ಹೇಳಿದ್ರು, ನಾನು ಟೋಟಲಾಗಿ ರೌಂಡ್ ಫಿಗರಾಗಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಮಾಡಿಸ್ತಾ ಇದನ್ನು. ಇದಿಷ್ಟು ಅವರಿಬ್ರದ್ದು. ಅದಾದಮೇಲೆ ಸೊ ನನಗೆ ಅಂತ ಕೂಡ ತೊಗೋಬೇಕಲ್ವ, ಓಲ್ಡ್ silver ಕೂಡ ಇತ್ತು, ಅದನ್ನೆಲ್ಲ ಹಾಕ್ಬಿಟ್ಟು ತೊಗೊಂಡು ಬಂದಿದ್ದು. ನಾನು ನನಗೆ ಅಂತೇಳಿ ಇದೊಂದು ಕಾಲುಂಗುರ ತೊಗೊಂಡೆ, ಇಷ್ಟ ಆಯಿತು ಅಂದ್ಬಿಟ್ಟು. ಸೊ ಸ್ಟೋನ್ ಇರೋದು, ಗ್ರೀನ್ ರೆಡ್ ಸ್ಟೋನ್ ಇರೋ ಅಂಥದ್ದು ಕಾಲುಂಗುರ ತೊಗೊಂಡೆ, ಇಷ್ಟ ಆಯಿತು. ಮತ್ತು ಇನ್ನೊಂದು ನೋಡಿದೆ, ಅದೆಷ್ಟು ಹೇಳಿದ್ರು two thousand eight hundred antique piece ಒಂದಿತ್ತು. ಸೊ ಅದನ್ನು ನೋಡೋಣ ಅಂಥೇಳಿ ಕೇಳಿದ್ರೆ ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ಹೇಳಿದರು. ಈ ಒಂದು ಕಾಲುಂಗುರಕ್ಕೆ ಅವ್ರು ಹಾಕ್ಕೊಟ್ಟಿರೋದು ಬಂದು ತೌಸಂಡ್ ಒಂದೂವರೆ ಸಾವಿರ ಇದು ಕಾಲುಂಗುರಕ್ಕೆ. ಅಂದರೆ ಇದು ಪ್ಯೂರ್ ಬೆಳ್ಳಿನಲ್ಲಿ, ಈಗ ದೇವರ ಪೂಜೆ ಸಾಮಗ್ರಿಗಳನ್ನ ಯಾವುದ್ರಲ್ಲಿ ಬೆಳ್ಳಿನಲ್ಲಿ ಮಾಡಿರ್ತಾರಲ್ಲ, ಸೇಮ್ ಆ ಬೆಳ್ಳಿನಲ್ಲಿ ಮಾಡಿರೋವಂಥದ್ದು, ಗಟ್ಟಿ ಇದೆ ಇದು. ಸೊ ಇದು thousand one one thousand five hundred rupees ಹೇಳಿದ್ರು. ಅಂದರೆ ಅವ್ರು ಹೇಳಿದ್ದು thousand eight hundred, thousand six hundred, thousand five hundred ಹಾಕ್ಕೊಟ್ರು ಇದನ್ನು. ನಾನು ಲಾಸ್ಟ್ ಟೈಮು ಇನ್ನೊಂದು ಅಂಗಡೀಲಿ ತೊಗೊಂಡು ಬಂದಿದ್ದೆ, ಅದನ್ನೇ ಹೇಳಿದೆ ಅವ್ರಿಗೆ, ಅದರಲ್ಲಿ ತೊಗೊಂಡಿದ್ದೆ ನಾನು. ಅಂದರೆ ತೌಸಂಡ್ಗೆ ಎರಡು ಪೀಸ್ ಸಿಕ್ಕಿತ್ತು ಅಂತ. ಬಟ್ ಅವರು ಅದು ಬಂದ್ಬಿಟ್ಟು ಅದು ಕೂಡ ಅವ್ರ ಹತ್ರ ಇತ್ತು, ಆದರೆ ಅದು ಕಮ್ಮಿ ರೇಟಿಂದು, ಅಷ್ಟು ಕ್ವಾಲಿಟಿ ಚೆನ್ನಾಗಿರಲಿಲ್ಲ. ಬಟ್ ಇದು ಚೆನ್ನಾಗಿತ್ತು ಅಂತೇಳಿ ಇದನ್ನು ತೊಗೊಂಡೆ, ಕಾಲುಂಗುರ ನನಗೆ ಅಂಥೇಳಿ ಕಾಲುಂಗುರ ತೊಗೊಂಡೆ. ಎರಡರಲ್ಲಿ ಹಾಕ್ಕೊಡಿ ಅಂತ ಹೇಳಿದೆ. ಅದಾದಮೇಲೆ ಮೂಗುತಿ ತೊಗೊಂಡಿದ್ದೀನಿ. ಸೊ ಹಳೇದು ನಂದು ಮೂಗ್ಬೆಟ್ಟೆಲ್ಲ ಯೂಸ್ ಮಾಡಿರೋದು ಎಷ್ಟೊಂದಿತ್ತು, ಅದನ್ನೆಲ್ಲ ಹಾಕ್ಬಿಟ್ಟು ಅದು ಬಿಟ್ಟು ತೊಗೊಂಡಿದ್ದಂಥದ್ದು. ಸೊ ಇದೆಲ್ಲ ಬಂದ್ಬಿಟ್ಟು ಪೀಸ್ ಲೆಕ್ಕ. ನೀವು
ವಿಡಿಯೋ ನಾನು
ಹಾಂ ಹಾಂ ಆನ್ ಆಯಿತು, ಬಟ್ ಇದಾಗ್ತಾಯಿಲ್ಲ. ಇದು ಫಸ್ಟ್ ಇದು ಒಂದು ತೊಗೊಂಡೆ. ಅಂದರೆ ಇದೆಲ್ಲ ಪೀಸ್ ಲೆಕ್ಕ. ಇದಕ್ಕೆ ಅವರು ಎರಡೂವರೆ ಸಾವಿರನೋ ಏನೋ ಹೇಳಿದ್ರು, ಸ್ವಲ್ಪ ಕಮ್ಮಿ ಮಾಡಿಕೊಟ್ರು. ಆಮೇಲೆ ಇದು ಬಂದ್ಬಿಟ್ಟು ಮುನ್ನೂರು ಮಿಲಿನೋ ಏನೋ ಇದೆ ಇದು. ಸೊ ಹಂಗಾಗಿ ಇದು ಎರಡೂವರೆ ಸಾವಿರ ಅಂತ ಹೇಳಿದ್ರು ಮೂಗ್ಬಟ್ಟು. ಫಸ್ಟ್ ಒಂದು ಇದನ್ನು ತೊಗೊಂಡೆ, ಗ್ರೀನ್ ಸ್ಟೋನ್ ಇರಲಿ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡೆ. ಸೊ ಪಿಂಕ್ ವೈಟ್ ಅಂತೂ ಕಾಮನ್ ಆಗಿರುತ್ತೆ, ಗ್ರೀನ್ ಹಾಕ್ಕೊಳ್ಳೋಣ ಅಂತೇಳಿ ಆಸೆ ಆಯಿತು ಅಂತ ಗ್ರೀನ್ ಸ್ಟೋನ್ ಇರೋದು ತೊಗೊಂಡೆ. ನೆಕ್ಸ್ಟ್ ಗ್ರೀನ್ ಸ್ಟೋನ್ ತೊಗೊಂಡ್ಮೇಲೆ ಪಿಂಕು ಕೂಡ ಯಾಕೋ ಆಸೆ ಆಯಿತು, ಸೊ ಅದನ್ನು ತೊಗೊಂಬಿಡೋಣ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡೆ. ಇದು ಕಮ್ಮಿ, ಇದು ಒಂದೂವರೆ ಸಾವಿರ ಏನೋ. ಒಂದು ಪಿಂಕ್ ಸ್ಟೋನ್ ಸ್ವಲ್ಪ ಫ್ಲವರ್ ಥರ ಇದೆ ಇದು. ಇದು ಒಂದು ಮತ್ತು ಇದು ಒಂದು, ಎರಡು ಮೂಗ್ಬಟ್ಟನ್ನ ನನಗೆ ಅಂಥೇಳಿ ತೊಗೊಂಡೆ. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ ಆಯಿತಾ. ಇದು ಒಂದು ಮೂಗ್ಬಟ್ಟು ಮತ್ತು ಇದು ಒಂದು ಪಿಂಕ್, ಎರಡು ಮೂಗ್ಬಟ್ಟನ್ನು ತೊಗೊಂಡೆ ಮತ್ತು ಒಂದು ಕಾಲುಂಗುರ ತೊಗೊಂಡೆ. ಇದಿಷ್ಟು ನನ್ನ shopping.
ಅದೇ ಆಯ್ತು ಆಯ್ತು.
ನಾನು ವೀಡಿಯೋ ಮಾಡೋಕ್ಕೆ ಬಿಡ್ತಾಯಿಲ್ಲ, ಜಲ್ದಿ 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 ಅಂದ್ಕೊಂಡು ನನ್ಗೆ ಸರಿಯಾಗಿ ಏನು ತೋರ್ಸೋಕ್ಕೂ ಆಗ್ತಾಯಿಲ್ಲ ಇವಾಗ ಕರೆಕ್ಟಾಗಿ.
ಅವಾಗಿಂದ ಇನ್ನೇನು ಮಾಡ್ತಾ?
ಅದೆಲ್ಲ ತೋರ್ಸಾಯ್ತು ಬಿಡು, ಅದೆಲ್ಲ ಅಷ್ಟೇ. ಇದಿಷ್ಟು ತೊಗೊಂಡು ಬಂದಿದ್ದೀವಿ. ಈ ಸಲ ಅಂತೂ ಬೆಳ್ಳಿ ಚಿನ್ನ ಎಲ್ಲ ಇದು ಮಾಡ್ದಂಗೆ. ಸೊ ಚಿನ್ನ ಅಂತೂ ಲೆವೆನ್ ತೌಸಂಡ್ ಚೇಂಜ್ ಏನೋ ಇದೆ ಅಂತೆ. ಯಪ್ಪ, ನನಗೆ ನೋಡೋಕ್ಕೆ ಭಯ ಆಗುತ್ತೆ. ಮೂಗ್ಬೆಟ್ಟಂತೂ ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ ನಾನು ತೊಗೊಳ್ಬೇಕು ತೊಗೊಳ್ಬೇಕು ಅಂಥೇಳಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನು ದುಡ್ಡಿಟ್ಟಿದ್ನಲ್ವ ಅದರಲ್ಲಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಆ ಒಂದು ಮೂಗ್ಬಟ್ಟನ್ನ ತೊಗೊಂಡಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು saree ತೊಗೊಂಡೆ ಅಂತ ಹೇಳಿದೆ ನಾನು. ಸೊ ಆ ಒಂದು saree ಬಂದ್ಬಿಟ್ಟು ನಿನ್ನೆ ಇನ್ಸ್ಟಾಗ್ರಾಮಲ್ಲಿ ನೋಡುವಾಗ saree ತುಂಬ ಇಷ್ಟ ಆಗ್ಬಿಟ್ಟಿತ್ತು ನನಗೆ. ತೊಗೊಳ್ಳೋದಿದ್ರೆ ಅದನ್ನೇ ತೊಗೊಳ್ಳೋಣ ಆ ಥರ ಅಂದ್ಕೊಂಡಿದ್ದೆ. ಅದನ್ನೇ ಫೈನಲಿ ನಾನು ತೊಗೊಂಡಿದ್ದೆ. ಸೊ ನಾನು ತೊಗೊಂಡಿರೋವಂಥ saree ನಿನ್ನೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ರು. ಏನಂದರೆ ನನ್ನ ಲಕ್ಕೋ ಏನೋ ಗೊತ್ತಿಲ್ಲ, ಸೊ ಇದು ಲಾಸ್ಟ್ ಪೀಸ್ ಇದ್ದಿದ್ದು ಅಲ್ಲಿ ಹೋದಾಗ. ಇದಾದ್ಮೇಲೆ ನೆಕ್ಸ್ಟ್ ಇನ್ನೊಂದು ಪೀಸ್ ಆಪ್ಷನ್ನೇ ಇಲ್ಲ ಅಲ್ಲಿ. ನನ್ನಿಂದ ಇನ್ನೊಬ್ರು ಬಂದರು, ಅವರು ಕೂಡ ಸೇಮ್ ಅದನ್ನೇ ವಿಡಿಯೋ ಇಟ್ಕೊಂಡು ಬಂದಿದ್ರು ಇದು ಬೇಕು ಅಂತೇಳಿ. ಬಟ್ ನಾನು ಆಲ್ರೆಡಿ ಇದನ್ನು ನೋಡ್ಬಿಟ್ಟಿದ್ದೆ. ಇನ್ನೊಂದು ಹೋಗೋದೊಂದು ಐದು ನಿಮಿಷ ಲೇಟ್ ಆಗಿದ್ರು ಈ ಸೀರೆ ಕೈ ತಪ್ಪು ಹೋಗ್ತಾ ಇತ್ತು. ಬಟ್ ಪರವಾಗಿಲ್ಲ, ನೆಕ್ಸ್ಟ್ ವೀಕು ಮತ್ತೆ ಇದಾಗುತ್ತೆ, ರೀಸ್ಟಾಕ್ ಆಗುತ್ತೆ ಅಂತ ಹೇಳಿದ್ರು. ನನಗೇನಂದರೆ ಓದಕ್ಕೆ ಸಿಕ್ಕಿಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ. ಸೊ ಈ ಒಂದು saree ನಾನು ತೊಗೊಂಡು ಬಂದೆ. ಒಂಥರ ಬಾಟಲ್ ಗ್ರೀನ್ಗೆ ಒಂಥರ ಪೀಚ್ ಪಿಂಕ್ ಅಂತ ಹೇಳ್ತಾರಲ್ಲ, ಸೊ ಆ ಥರ ಕಾಂಬಿನೇಷನ್. ಆ ವಿಡಿಯೋದಲ್ಲಿ ನೋಡಿದಾಗಲೇ ನನಗೆ ತುಂಬ ಆಸೆ ಆಯಿತು, ಈ ಒಂದು ಸೀರೆ ತೊಗೋಬೇಕು ನಾನು ಆ ಥರ ಅನ್ನಿಸ್ತು.
ಹಾಗಾಗಿ ಇದನ್ನು ತರಿಸ್ಕೊಂಡೆ, ಹಸ್ಬೆಂಡ್ ಕೈಲಿ ದೀಪಾವಳಿ ಹಬ್ಬಕ್ಕೆ ತೆಗೆಸ್ಕೊಂಡೆ. ಸೊ ಈ ಒಂದು saree ನ ನನ್ನ ಹಸ್ಬೆಂಡ್ ಕೊಡಿಸಿದ್ರು. ಸೊ ಇದಕ್ಕಿಂತ ಇನ್ನೂ ಕಮ್ಮಿ ಕ್ವಾಲಿಟಿದು ಕೂಡ ಆ ವಿಡಿಯೋದಲ್ಲಿ ತೋರಿಸಿದ್ದಾರೆ. ಬಟ್ ಅದು ತುಂಬ ಅಂದರೆ ತುಂಬ ತೆಳು ಅಂದರೆ ತೆಳು ಸೀರೆ. ಎಷ್ಟು ತೆಳು ಅಂದರೆ ಅಷ್ಟು ತೆಳುವಾಗಿದೆ. ಅದು ನನಗೆ ಇಷ್ಟನೇ ಆಗಿಲ್ಲ, ಸ್ವಲ್ಪನೂ ಇಷ್ಟ ಆಗಿಲ್ಲ. ಅದು ಅದು ಮುಟ್ಟಿ ಹಾಗೆ ವಾಪಸ್ ಕೊಟ್ಬಿಟ್ಟೆ, ಬೇಡ ನನಗೆ ಅಂದ್ಬಿಟ್ಟು. ಬಟ್ ಈ ಸೀರೆ ಓಕೆ, ನಾರ್ಮಲ್ ಆಗಿ ಇರೋ ಥರನೇ ಇರೋವಂಥದ್ದು. ಇದಕ್ಕೆ ನಾನು ಕೊಟ್ಟಿರೋದು ಬಂದ್ಬಿಟ್ಟು thousand one eighty thousand one eighty price ಇದಕ್ಕೆ. ಸೊ ರೀಸನಬಲ್ ಅನ್ನಿಸ್ತು, ಮತ್ತು ಕಲರ್ ಕಾಂಬಿನೇಷನ್ ಕೂಡ ತುಂಬಾ ರೇರ್ ಅನ್ನಿಸ್ತು. ಸೊ ಹಾಗಾಗಿ ನಾನು ತೊಗೊಂಡು ಬಂದಿದ್ದೀನಿ. ಹೇಗಿದೆ ಸೀರೆ ಅಂತ ಕಮೆಂಟ್ ಮಾಡಿ ಆಯಿತಾ. ತೌಸಂಡ್ ಒನ್ ಏಯ್ಟಿ ರುಪೀಸ್ ಕೊಟ್ಟಿರೋದು. ಸೊ ಇದಿಷ್ಟು ದೀಪಾವಳಿ ಹಬ್ಬದ ಪರ್ಚೇಸ್ ಆಗಿತ್ತು. ಇದನ್ನು ನಾನು ಆ್ಯಕ್ಚುಲಿ ಇದು ತಲೆಯಲ್ಲಿ ಇರಲಿಲ್ಲ ಅಂತಲೇ ಹೇಳಿದೆ ನಾನು. ಸೊ ಇದನ್ನು ಖಂಡಿತ ಇರಲಿಲ್ಲ ನನಗೆ. ಬಟ್ ಆ ಚೈನು ಅಷ್ಟೇ, ಚೈನು ಅವ್ನಿಗೆ ತುಂಬ ದಿನದಿಂದ ಹೇಳ್ತಾ ಇದ್ದೆ ಕತ್ತಿಗೆ ಚೈನ್ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಕೇಳ್ತಾನೆ ಇದ್ದ ಯಾವಾಗಲೂ ಫಂಕ್ಷನ್ಗೆಲ್ಲ ಹೋಗುವಾಗ, ಮಮ್ಮಿ silver ಚೈನ್ ಕೊಡಿಸು ಅಂತ ಹೇಳ್ಬಿಟ್ಟು. ನಂದು ಹೆಂಗೂ ಹಳೇದೆಲ್ಲ ಸ್ವಲ್ಪ ಬೆಳ್ಳಿ ಐಟಮ್ಗಳೆಲ್ಲ ಇತ್ತು, ಅದನ್ನೆಲ್ಲ ಹಾಕ್ಬಿಟ್ಟು ಅದ್ರ ಮೇಲೆ ನಾನು ಏನು ಒಂದು ರೂಪಾಯಿ ದುಡ್ಡು ಕೊಟ್ಟಿಲ್ಲ, ಅದಕ್ಕಂತೂ ಬೆಳ್ಳಿ ಐಟಮ್ಗೆ ಒಂದು ರೂಪಾಯಿ ದುಡ್ಡು ಕೊಟ್ಟಿಲ್ಲ. ನಂದು ಏನು ಹಳೆ ಐಟಮ್ ಇತ್ತು ಅದೆಲ್ಲ ಹಾಕ್ಬಿಟ್ಟು ಅದನ್ನು ತೊಗೊಂಡು ಬಂದಿರೋದಷ್ಟೇ. ಸೊ gold ಏನು ನಾನು ಮೂಗ್ಬಟ್ಟು ತೊಗೊಂಡು ಬಂದಿದ್ದೀನಿ, ಅದು ಬಂದ್ಬಿಟ್ಟು ನಂದು ಹಳೇದು ಮೂಗುತಿ ಒಂದು ನಾಲ್ಕು ಐದು ಇತ್ತು, ಅದನ್ನು ಕೂಡ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಅಮೌಂಟನ್ನು ಕೊಟ್ಟಿರೋವಂಥದ್ದು. ಇದಿಷ್ಟೇ, ನಾನು ಇನ್ನೇನು ಹೆಚ್ಚಿಗೆ ಇದು ಮಾಡಿಲ್ಲ. ನಂದು ಮೇನ್ ಪ್ಲ್ಯಾನ್ ಇದ್ದಿದ್ದಂಥದ್ದು ನನಗೆ ಮೇಯ್ನಾಗಿ ಕುಕ್ಕರು ಮತ್ತು ಹಾಟ್ ಬಾಕ್ಸ್ ಬೇಕಿತ್ತು. ಸೊ ಅದನ್ನು ಹಸ್ಬೆಂಡ್ ಕೊಡಿಸಿದ್ದಾರೆ ಈ ಸಲ ದೀಪಾವಳಿ ಬೋನಸ್ಗೆ. Thank you so much. ನಿಮಗೆ ಹೇಳ್ತಾರದು ಎಲ್ಲ ಅಂದಾಯ್ತು ಓಕೆ ಅಂತ.
ಓಕೆ ಅಂದೆ. ಹ್ಞೂ, ತಲೆಯಲ್ಲಿ ಆಡಿಸ್ತಾ ಇದ್ದೀನಿ ಅಷ್ಟೇ.
ಹೌದಾ? ಸೊ ಅವರು ನನಗೆ ಕೊಡಿಸಿರುವಂಥದ್ದು ಹಾಟ್ ಬಾಕ್ಸು ಮತ್ತು ಇದು ನನಗೇನಂದರೆ ಈಗ ಅಡುಗೆ ಮಾಡಿದಾಗ ಸ್ವಲ್ಪ ಬಿಸಿ ಬಿಸಿಯಾಗಿ ಇಟ್ಟರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಂಥೇಳಿ ಒಂದು ತಲೆಯಲ್ಲಿತ್ತು. ಸೊ ಹಾಗಾಗಿ ಇದೆರಡು ಹಾಟ್ ಬಾಕ್ಸ್ ತೊಗೊಂಡೆ, ಮತ್ತು ಕುಕ್ಕರ್ ಬೇಕಿತ್ತು, ಮೇಯ್ನಾಗಿ ಕುಕ್ಕರ್ ತೊಗೊಂಡಿದ್ದೀನಿ ಅಷ್ಟೇ. dmart ಗೆ ಹೋದ್ಮೇಲೆ ಅದು ಇದು ಕಣ್ಣು ಹೋಗೇ ಹೋಗುತ್ತೆ, ಅದಕ್ಕೆಲ್ಲ ಹೋಗೋಕ್ಕೆ ನಮ್ಗೆ ಅವಕಾಶ ಇರಲಿಲ್ಲ, ಯಾಕೆ ತುಂಬ ಜನ ಇದ್ದರು ಅಂತ ನಾನು ಹೇಳಿದೆ. ಸೊ ಅವಕಾಶ ಇರಲಿಲ್ಲ. ಅದರಲ್ಲೇ ಒಂದಷ್ಟು ಯಾವುದ್ಯಾವುದೋ ಆಫರ್ ಥರ ಇದು ಕಾಣಿಸ್ತು, ಮತ್ತು ಮೇನ್ ಇಂಪಾರ್ಟೆಂಟ್ ಯಾವ್ದು ಬೇಕಿತ್ತು ಅದನ್ನು ಮಾತ್ರ ತೊಗೊಂಡು ಬಂದೆ. ಅಲ್ಲಿ ಅಲ್ಲಿಂದ ತೊಗೊಂಡು ಕುಕ್ಕರ್ ತೊಗೊಂಡು ಬರೋಣ ಅಂತ ಅಲ್ಲಿ ಹೋದ್ವಿ. ಆಮೇಲೆ ಅದು ಚೈನ್ ಎಲ್ಲ ಪ್ಲ್ಯಾನ್ ಆಯಿತು. ಸೊ ಮುಂಚೆನೇ ತೊಗೊಂಡು ಹೋಗಿದ್ದೆ, ಯಾವುದಕ್ಕೂ ಇರಲಿ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೆ, ಹಳೇದು ಬೆಳ್ಳಿದೆಲ್ಲ ಇಟ್ಕೊಂಡು ಹೋಗಿದ್ದೆ. ಹಂಗೇನಾದರೂ ಸಿಕ್ಕಿಲ್ಲ ಅಲ್ಲಿ ಅಂದರೆ ಅಲ್ಲಿ ಹೋಗೋಣ ಕುರುಬರಳ್ಳಿಗೆ ಅಂತ ಪ್ಲ್ಯಾನ್ ಇಟ್ಕೊಂಡು ಫೈನಲಿ ಎಲ್ಲ ಆಯಿತು, ಎಲ್ಲ ತೊಗೊಂಡು ಬಂದಿದ್ದೀನಿ. ಸೊ ಇದಿಷ್ಟು ನಮ್ಮ ದೀಪಾವಳಿ ಹಬ್ಬದ ಪರ್ಚೇಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕಮೆಂಟ್ ಶೇರ್ ಮಾಡೋದನ್ನು ಮರಿಬೇಡಿ. ಇದನ್ನೆಲ್ಲ ಇಟ್ಬಿಟ್ಟು ನಾಳೆ ಪೂಜೆ ಮಾಡಿ ಅವ್ರ ಕೈಗೆ ಅವನ ಕತ್ತಿಗೆ ಅವ್ನಿಗೆ ಹಾಕೋದು ಕಷ್ಟ ಇದೆ, ಯಾಕೆಂದರೆ ಸ್ಕೂಲ್ಗೆಲ್ಲ ಹಾಕ್ಕೊಂಡು ಹೋಗೋಂಗಿಲ್ಲ, ಅದರ ಫಂಕ್ಷನ್ಗಳಲ್ಲಿ ಹಾಕ್ಕೊಂಡು ಹೋಗ್ಬಿಟ್ಟು ತೆಗೆದಿರ್ತಾನೆ. ಒಂದು ಸರಸ್ವತಿ ಡಾಲರ್ ಕೂಡ ತಗೊಂಡು ಬಂದಿದ್ದೆ, ಅದನ್ನು ಬೇಕಾದ್ರೆ ನಾನು ಅಟ್ಯಾಚ್ ಮಾಡ್ತೀನಿ. ಸರಸ್ವತಿ ಡಾಲರು ತುಂಬಾ ರೇರ್ ಅದು ಸಿಗೋದು, ಅದು ನನ್ನ ನನ್ನ ಮಗನ ಲಕ್ಕಿಗೆ ಆ ಡಾಲರ್ ನನಗೆ ಸಿಕ್ಕಿತ್ತು.
ಸೊ ಆ ಒಂದು ಡಾಲನ್ನು ಹಾಕಿ ನಾಳೆ ದೇವ್ರ ಮುಂದೆ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿ ಆಮೇಲೆ ಅದನ್ನೆಲ್ಲ ಹಾಕ್ತೀನಿ. ಅದನ್ನೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಆಯಿತಾ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.